ಪ್ರೀತಿಯ ಸ್ನೇಹಿತರೆ, ಇಂದು ವಿಶೇಷವಾದಂತಹ ಒಂದು ದಿನ. ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಜನ್ಮ ತಾಳಿದ ಮಾಸಾಚರಣೆಯ ಆರಂಭ ದಿನ, ವಸಂತ ಕಾಲ ಎಂದು ಕರೆಯಲ್ಪಡುವ ರಬಿಯುಲ್ ಅವ್ವಲಿನ ಪ್ರಥಮ ದಿನ. ವಿಶೇಷವಾಗಿ ಈ ದಿನ ಶಿಕ್ಷಕರ ದಿನವೂ ಹೌದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಾರ್ಗತ್ತಲ ಯುಗದಲ್ಲಿ ಜನರಿಗೆ ಶಿಕ್ಷಣವೆಂಬ ಬೆಳಕನ್ನ ನೀಡುವುದಕ್ಕೋಸ್ಕರ ಆರಂಭದಲ್ಲೇ ಕೊಟ್ಟಂತಹ ಸಂದೇಶ ಇಕ್ರಾ ಬಿಸ್ಮಿ ರಬ್ಬಿಕಲ್ಲದಿ ಖಲಕ್, ನಿನ್ನನ್ನು ಸೃಷ್ಟಿಸಿದ ಸರ್ವ ಶಕ್ತನ ನಾಮದಿಂದ ನೀನು ಓದು. ಓದು ಎನ್ನುವ ಸಂದೇಶದ ಮೂಲಕ ಅರಿವಿನ ಮಹಾ ಬಾಗಿಲುಗಳನ್ನು ಪ್ರವಾದಿಯವರು ತೆರೆದುಕೊಡುತ್ತಾರೆ. ಆನಂತರ ಶಿಕ್ಷಣದ ಮಹತ್ವವನ್ನು ಸಾರುವ ಪೆನ್ನು, ಆ ಪೆನ್ನಿನ ಬರಹದ ವಿಚಾರವಾಗಿ ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಮೂಲಕ ಸಂದೇಶವನ್ನು ಕಳುಹಿಸುತ್ತಾನೆ. ಅಲ್ಲದಿ ಅಲ್ಲಮ ಬಿಲ್ ಕಲಂ, ಪೆನ್ನಿನಿಂದ ಕಲಿಸಿದವನು. ಬರಹ, ಓದು ಅದು ಅತ್ಯಂತ ಪ್ರಾಮುಖ್ಯತೆ ಇರುವಂತಹ ಸಂಗತಿ ಎನ್ನುವುದಾಗಿದೆ. ಇದರಿಂದ ತಿಳಿದು ಬರುವುದು, ನಾವು ಚಿಕ್ಕದರಲ್ಲಿ ಬರೆಯಲು ಆರಂಭಿಸುವುದಕ್ಕಿಂತಲೂ ಮೊದಲು ನಮ್ಮ ಮನೆಯಲ್ಲಿ ಅಕ್ಕ, ಅಣ್ಣ ಅವರ ಶಾಲೆಯ ಸಾಮಗ್ರಿಗಳು, ಪೆನ್ನು, ಪೆನ್ಸಿಲು, ಬಳಪ, ಸ್ಲೇಟು, ಪುಸ್ತಕ ಇದನ್ನೆಲ್ಲ ನೋಡಿಕೊಂಡು ಅವರೊಂದಿಗೆ ನಾವು ಗಲಾಟೆ ಮಾಡಿದ್ದುಂಟು. ಅವರು ಬರೆಯುವಾಗ ಅವರ ಪೆನ್ಸಿಲನ್ನ ಅಥವಾ ಬಳಪವನ್ನ ಹಿಡಿದೆಳೆಯಲು ಪ್ರಯತ್ನ ಮಾಡಿದ್ದುಂಟು. ಅಂದ್ರೆ ಅವತ್ತು ನಮಗೆ ಬರೆಯಲು ಅಥವಾ ಗೆರೆ ಎಳೆಯಲು ನಮಗೆ ಸಾಧ್ಯವಿರಲಿಲ್ಲ. ಆದರೂ ಕೂಡ ಬರೆಯಬೇಕು, ಅದೇನು ಅನ್ನುವ ಕುತೂಹಲ ನಮ್ಮಲ್ಲಿತ್ತು. ಹಾಗೆ ನಾವು ಒಂದಿನ ಶಾಲೆಗೆ ಹೋಗ್ತೇವೆ, ಆಮೇಲೆ ನಾವು ಬಳಪವನ್ನ ಉಪಯೋಗಿಸ್ತೇವೆ. ಬರೆಯಲು ನಮಗೆ ಗೊತ್ತಿಲ್ಲ, ಹಾಗೆ ಓದಲು ನಮಗೆ ಗೊತ್ತಿಲ್ಲ. ನಾವು ಗೆರೆಗಳನ್ನ ಹಾಕಿದೆವು, ಎಳೆದೆವು. ಆಮೇಲೆ ಗೆರೆಗಳು ಅಕ್ಷರಗಳಾಗಿ ಮೂಡಿತು. ನಾವು ನಮ್ಮ ಸ್ಲೇಟಿನಲ್ಲಿ ಬಳಪದಿಂದ ಅಕ್ಷರಗಳನ್ನ ಬರೆದೆವು, ನಿಧಾನವಾಗಿ ಕಲಿಯುತ್ತಾ ಬಂದೆವು. ಆಮೇಲೆ ನಾವು ನಮ್ಮ ಬರಹವನ್ನ ಬ್ಲ್ಯಾಕ್ ಬೋರ್ಡ್ ಮೇಲೆ ಮೂಡಿಸಿದೆವು. ಬ್ಲ್ಯಾಕ್ ಬೋರ್ಡ್ ಅಂತ ನಾವು ಕರೀತೇವೆ, ಕಪ್ಪು ಹಲಗೆ ಅಂತ. ಆದರೆ ಕಪ್ಪು ಹಲಗೆಯ ಮಹಾತ್ಮೆಯ ಬಗ್ಗೆ APJ Abdul Kalam ರವರು ಹೇಳಿದಂತಹ ಮಾತು, black colour is sentimentally bad, but every black board makes the students life bright. ಕಪ್ಪು ಹಲಗೆ ಕಪ್ಪಾಗಿರಬಹುದು, ಅದು ಭಾವನಾತ್ಮಕವಾಗಿ ಕೇಡುವಂತ ನಾವು ಭಾವಿಸಿರಬಹುದು. ಆದರೆ ಎಲ್ಲಾ ಕಪ್ಪು ಹಲಗೆಗಳು ವಿದ್ಯಾರ್ಥಿಗಳನ್ನ ಬೆಳಕಿನತ್ತ ಕೊಂಡೊಯ್ದಿದೆ ಅನ್ನೋದಾಗಿ. ಹಾಗೆ ಕಪ್ಪು ಹಲಗೆಯೂ ಕೂಡ ನಮ್ಮ ಬದುಕಿನ ಒಂದು ಭಾಗವಾಯಿತು. ಅದೇ ರೀತಿ ಪೆನ್ಸಿಲ್, ನಾವು ಪೆನ್ಸಿಲ್ ಅನ್ನ ಬಳಸಿದ್ದು ಬರೆಯುವುದಕ್ಕಲ್ಲ, ಕೆರೆಯುವುದಕ್ಕೆ. ಜಾಸ್ತಿ ಅದನ್ನು ನಾವು ಕೆರೆದೆವು. ಒಂದು ದೊಡ್ಡ ಪೆನ್ಸಿಲ್ ಸಿಕ್ಕರೆ ಮರುದಿನ ಅದು ಇಷ್ಟು ಚಿಕ್ಕದಾಗ್ತಾ ಇತ್ತು. ಕಾರಣ ಬರೆದು ಅಲ್ಲ, ಕೆರೆದು. ಇದರಿಂದ ನಾವು ಕಲಿತ ಪಾಠ, ಸಂಕಷ್ಟಗಳು ಎದುರಾದರೂ ಕೂಡ ನೀಟಾಗಿ ಬರೀಬೇಕು ಅನ್ನೋದಾಗಿದೆ. ಪೆನ್ಸಿಲ್ ಅನ್ನು ಎಷ್ಟೇ ಕೆರೆದರೂ ಕೂಡ ಅದರ ಆ ಒಂದು ಚೂಪಿನಿಂದ ಅದು ಬರಹವನ್ನು ಚೆನ್ನಾಗಿಸುತ್ತದೆ. ಅದೇ ರೀತಿ ಮತ್ತೊಂದು ಪಾಠ ಇದೆ, ತಪ್ಪಾಗಿದ್ದನ್ನು ತಿದ್ದಲು ಸಹಕರಿಸುವಂತಹ ಒಂದು ವಸ್ತುವಾಗಿದೆ ಪೆನ್ಸಿಲ್. ಬೇಗನೆ ಅಳಿಸಬಹುದು. ನಮ್ಮ ಬದುಕಿನಲ್ಲಿ ನಮ್ಮಿಂದಾಗುವ ತಪ್ಪುಗಳನ್ನು ಅಳಿಸಿ ಹಾಕಲು ಸಾಧ್ಯ ಅನ್ನುವ ಸಂದೇಶವನ್ನು ಪೆನ್ಸಿಲ್ ನಮಗೆ ಕೊಟ್ಟಿದೆ. ಹೀಗೆ ಓದಿನಿಂದ ಬಳಪ, ಪೆನ್ನು, ಪೆನ್ಸಿಲು, ಬ್ಲಾಕ್ ಬೋರ್ಡ್, ಹೀಗೆ ನಮ್ಮ ಬದುಕಿನಲ್ಲಿ ಒಂದು ಚೌಕಟ್ಟನ್ನ ಕಂಡುಕೊಳ್ಳುವುದಕ್ಕೋಸ್ಕರ, ಅರಿವನ್ನ ಮೂಡಿಸುವುದಕ್ಕೋಸ್ಕರ ನಮ್ಮ ಶಿಕ್ಷಕರು ನಮಗೆ ಪರಿಚಯಿಸಿದಂತಹ ವಸ್ತುಗಳು, ಸಾಮಗ್ರಿಗಳು, ಅದು ನಮ್ಮ ಬದುಕಿನ ದಾರಿದೀಪವೂ ಹೌದು. ಪೆನ್ನಿನ ಬಗ್ಗೆ ಹೇಳುವುದಾದರೆ, ಅದು ಈ ಜಗತ್ತಿನಲ್ಲಿ ಸಮಗ್ರವಾಗಿ ಅಧ್ಯಯನ ಮಾಡಲಾದ ಹತ್ತು ಹಲವು ವಿಚಾರಗಳ ಕುರಿತು ಇರುವಂತಹ ಗ್ರಂಥಗಳು ಅದ್ಭುತವಾದ ಶೇಖರವಾಗಿದೆ. ಅವೆಲ್ಲವೂ ಕೂಡ ಪೆನ್ನಿನಿಂದ ಕಾಯಲ್ಪಟ್ಟಿದೆ, ಪೆನ್ನಿನಿಂದ ಪಸರಿಸಲ್ಪಟ್ಟಿದೆ, ಪೆನ್ನಿನಿಂದ ಅದು ಬೆಳವಣಿಗೆಯನ್ನು ಕಂಡಿದೆ. ಆದ್ದರಿಂದ ಅಲ್ಲಮ ಬಿಲ್ ಕಲಂ, ಪೆನ್ನಿನಿಂದ ಕಲಿಸಿದವನು ಅನ್ನುವ ಅಲ್ಲಾಹನ ಆ ಮಾತು ಅತ್ಯಂತ ಉಪಯುಕ್ತವಾದುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಇನ್ನಮಾ ಬುಇಸ್ತು ಮುಅಲ್ಲಿಮ, ನನ್ನನ್ನು ಶಿಕ್ಷಕನಾಗಿ ಈ ಜಗತ್ತಿಗೆ ನಿಯುಕ್ತಿಗೊಳಿಸಲಾಗಿದೆ. Teacher, I am a teacher ಅಂತ ಪ್ರವಾದಿಯವರು ಹೇಳಿದರು. ಟೀಚರ್ ಅಂದ್ರೆ ಯಾರು? Onewhoinspires, motivates and opens up minds to the endless possibilities of which one can achieve. ಸಾಧಿಸಲು ಛಲವಿರುವ ಪ್ರತಿಯೊಬ್ಬನಿಗೂ ಕೂಡ ಬುದ್ಧಿಯ ಬಾಗಿಲನ್ನು ತೆರೆದು, ವಿಕಾಸದ ಬಾಗಿಲನ್ನು ತೆರೆದು, ಹಾಗೆಯೇ ಸ್ಫೂರ್ತಿಯನ್ನು ನೀಡುವಂತಹ ಒಂದು ಶಕ್ತಿ, ಅದುವೇ ಟೀಚರ್. ಎಲ್ಲಾ ಶಿಕ್ಷಕರ ಗುರುವರಿಯರಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ನಮಗೆ ಕಾಣಲು ಸಾಧ್ಯ. ಈದ್ ಮೀಲಾದಿನ ಶುಭಾಶಯಗಳೊಂದಿಗೆ.